ಹಾಯ್ ಹಲೋ ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಮಂಡೇ ವ್ಲಾಗ್ ಆಗಿರುತ್ತೆ. ರಜಾ ಇದ್ದರು ಇಲ್ಲ ಅಂತಂದರು ಹೆಣ್ಮಕ್ಳಂತೂ ಬೆಳಗ್ಗೆ ಬೇಗ ಎದ್ದೊಳ್ಳೇಬೇಕು, ಇಲ್ಲ ಅಂದರೆ <laughs> ತಿಂಡಿ ಇಲ್ಲ ಏನೂ ಇಲ್ಲ, ಹಂಗಾಗ್ಬಿಡುತ್ತೆ. ಅದಕ್ಕೋಸ್ಕರ ಇನ್ನು ಒಂದು ಒನ್ ಅವರ್ ಲೇಟಾಗಿ ಎದ್ದಿದ್ದೀನಿ ಫ್ರೆಂಡ್ಸ್. ಇವತ್ತೊಂದು ಸೆವೆನ್ ಓ ಕ್ಲಾಕ್ಗೆ ಎದ್ದಿದ್ದೀನಿ. ಎದ್ಬಿಟ್ಟು ಇನ್ನು ಫ್ರೆಶ್ ಅಪ್ ಆಗಿ ಇಲ್ಲಿ ಬಿಸಿನೀರನ್ನ ಕುಡಿತಾ ಇದ್ದೀನಿ. ಆ್ಯಂಡ್ ನನ್ನ ಜೊತೆ ಗಮ್ಯ ಕೂಡ ಎದ್ಬಿಟ್ಟಿದ್ದಾಳೆ. ಇಬ್ರು ಕೂಡ ಕುತ್ಕೊಂಡು ಜೊತೆಗೆ ಬಿಸಿನೀರು ಕುಡಿದ್ವಿ. ನಾವು ಬೆಳಗ್ಗೆ ಎದ್ದಿದ ತಕ್ಷಣ ಬಿಸಿನೀರು ಕುಡಿಯೋದ್ರಿಂದ ನಮಗೆ ಮೈಂಡ್ ಕೂಡ ರಿಫ್ರೆಶ್ ಆಗುತ್ತೆ ಆ್ಯಂಡ್ ತುಂಬಾ ಹೆಲ್ತ್ಗೆ ಒಳ್ಳೆಯದು. ಮತ್ತು ಇಲ್ಲಿ ನಾನು ಚಪಾತಿ ಹಿಟ್ಟನ್ನ ಕಲಿಸ್ತಾ ಇದ್ದೀನಿ. ಇವತ್ತು ಬ್ರೇಕ್ಫಾಸ್ಟ್ ಬಂದು ಚಪಾತಿ ಪ್ರಿಪೇರ್ ಮಾಡೋಕ್ಕೆ. ಆಮೇಲೆ ಇವಳಿಗೆ ಬೆಳ್ಳುಳ್ಳಿ ಸುಲಿಯಮ್ಮ ಅಂತ ಹೇಳಿದ್ದೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಕಸ ಎಲ್ಲ ಮಾಡ್ಕೊಂಡು ಬೆಳ್ಳುಳ್ಳಿ ಸುಲಿತಾ ಇದ್ದಾಳೆ. ಚಪಾತಿಗೆ ಕಾಂಬಿನೇಷನ್ ಬಂದು ಎಣ್ಗಾಯಿ ಪ್ರಿಪೇರ್ ಮಾಡಬೇಕು, ಅದಕ್ಕೆ ಇವಳಿಗೆ ಬೆಳ್ಳುಳ್ಳಿ ಸುಲಿ ಅಂತ ಹೇಳಿದ್ದೀನಿ. ಸೊ ಬನ್ನಿ ಹೇಗೆ ಮಾಡೋದಂತ ತೋರಿಸ್ತೀನಿ. ಆಂಧ್ರ ಸ್ಟೈಲಲ್ಲಿ ನಾನು ಎಣ್ಗಾಯಿ ಮಾಡ್ತಿರೋದು. ಫಸ್ಟ್ ಇಲ್ಲಿ ನಾನು ಒಣಕೊಬ್ಬರಿ ತುರಿ ತೊಗೊಂಡಿದ್ದೀನಿ, ಒಂದು ಚಿಕ್ಕ ಕಪ್ಪಷ್ಟು. ಆಮೇಲೆ ಕೊತ್ತಂಬರಿ ಸೊಪ್ಪು, ಚಿಕ್ಕ ಸೈಜಲ್ಲಿರೋ ಮೂರು ಟೊಮೊಟೊ, ಟೊಮೊಟೊ ರೇಟ್ ಜಾಸ್ತಿ ಆಗಿದ್ದಲ್ಲ ಅದಕ್ಕೆ ಸ್ವಲ್ಪ ಹಾಕಿದ್ದೀನಿ. ಮತ್ತು ಈರುಳ್ಳಿ ಸ್ವಲ್ಪ ಬೆಳ್ಳುಳ್ಳಿನ ಹಾಕಿದ್ದೀನಿ. ಆ್ಯಂಡ್ ನಮ್ಮ ಖಾರಕ್ಕೆ ತಕ್ಕಷ್ಟು ಅಚ್ಕಾರದ ಪುಡಿನ ಹಾಕೋಬೇಕು. ಮನೇಲಿ ಮಾಡಿರೋ ಧನಿಯಾ ಪೌಡರ್ ಒನ್ ಟೀ ಸ್ಪೂನಷ್ಟು, ಮತ್ತು ಸ್ವಲ್ಪ ಉಪ್ಪನ್ನ ಕೂಡ ಹಾಕೊತಾ ಇದ್ದೀನಿ. ಒಂದು ಮೇಯ್ನ್ ಇಂಗ್ರೀಡಿಯೆಂಟ್ ಹಾಕದೆ ಮರ್ತೋಗ್ಬಿಟ್ಟಿದ್ದೀನಿ. ಅದೇನಪ್ಪ ಅಂತಂದರೆ ಕಡಲೆ ಬೀಜ. ಕಡಲೆ ಬೀಜ ಇಷ್ಟ ಇಲ್ಲ ಅಂದಿರೋರು ನೀವು ಬೇಕಿದ್ರೆ ಎಳ್ಳಿರುತ್ತಲ್ಲ, ಸೊ ಬಿಳಿ ಎಳ್ಳು, ಅದಕ್ಕೆ ಬೇಕಿದ್ರೂ ಹಾಕ್ಕೋಬೋದು. ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಇದು ಮಾತ್ರ ಮೇಯ್ನ್ ಇಂಗ್ರೀಡಿಯೆಂಟು. ಆಂಧ್ರ ಸ್ಟೈಲಲ್ಲಿ ಮಾಡೋರು ಇದನ್ನು ಹಾಕ್ಲೇ ಹಾಕ್ತೀವಿ. ಫೈನಾಗಿ ಪೇಸ್ಟ್ ಮಾಡ್ಕೊಂಡು ಇವಾಗ ಸೊ ಬದನೆಕಾಯಿನ ಈ ಥರ ಫೋರ್ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕು, ಫೋರ್ ಸೈಡ್ಸು. ಇವಾಗ ಇದ್ರ ಒಳಗಡೆ ನಾನು ಮಸಾಲೆ ಎಲ್ಲ ಹಾ ಇಡ್ತಾ ಇದ್ದೀನಿ. ಇವಾಗ ಇನ್ನೊಂದು ಕಡೆ ಒಗ್ಗರಣೆ ಹಾಕ್ಕೊಂಡಿದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕಿ ಸಾಸಿವೆ ಹಾಕಿ, ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಎರಡು ಆನಿಯನ್ಸ್ ಕಟ್ ಮಾಡ್ಕೊಂಡು ಹಾಕ್ಕೊಂಡು, ಆನಿಯನ್ಸ್ ಫ್ರೈ ಆದಮೇಲೆ ನಾವು ಮಸಾಲೆ ಹಾಕಿ ಇಟ್ಟಿರೋ ಈ ಬದನೆಕಾಯಿ ಎಲ್ಲನೂ ಇದರಲ್ಲಿ ಹಾಕಿ, ಮತ್ತು ಮಿಕ್ಕಿರೋ ಮಸಾಲೆ ಕೂಡ ಇದರಲ್ಲಿ ಹಾಕ್ಕೋಬೇಕು. ಮತ್ತು ನಾನಿಲ್ಲಿ ಒಂದು ದೊಡ್ಡ ಸೈಜಲ್ಲಿರೋ ಆಲೂಗಡ್ಡೆನ ಪೀಸಸ್ ಆಗಿ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಇದು ಆಪ್ಷನಲ್, ನಮ್ಮ ಕಡೆ ಹಾಕ್ತೀವಿ. ಮತ್ತು ಇಲ್ಲಿ ಅರಿಶಿನ ಹಾಕ್ಕೊತಾ ಇದ್ದೀನಿ. ಸಾಲ್ಟೇನು ಹಾಕ್ಕೊತಿಲ್ಲ, ಯಾಕಂದರೆ ಮಸಾಲೆ ರುಬ್ಕೊಬೇಕಾದ್ರೆ ಹಾಕಿದ್ನಲ್ವ. ಇವಾಗ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಒಂದು ಎರಡು ಮೂರು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು, ಯಾಕಂದರೆ ಆ ಮಸಾಲೆಯಲ್ಲಿರೋ ಹಸಿ ವಾಸನೆ ಎಲ್ಲ ಹೋಗಿ ನಮಗೆ ಆಯಿಲ್ ಬಿಟ್ಕೋಬೇಕು.
ಸೊ ಅಲ್ಲಿ ತನಕ ಫ್ರೈ ಮಾಡಿಕೊಂಡು ಆಮೇಲೆ ನಮ್ಮ ಕನ್ಸಿಸ್ಟೆನ್ಸಿಗೆ ತಕ್ಕಷ್ಟು ನೀರನ್ನು ಆ್ಯಡ್ ಮಾಡಿಕೊಂಡು ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡಿ ಉಪ್ಪು ಖಾರ ಕರೆಕ್ಟಾಗಿ ಇದೆಯಾ ಇಲ್ವಾ ಅಂತ ಚೆಕ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ವಿಷಲ್ ಇಟ್ಟು ಒಂದು ಎರಡು ವಿಷಲ್ ಕೂಗಿಸ್ಕೊತೀನಿ. ಸಾಂಬಾರು ಹೇಗಾಗಿದೆ ಅಂತ ಆಮೇಲೆ ತೋರಿಸ್ತೀನಿ. ಇಲ್ಲಿ ನಾನು ನಮ್ಮ ಹಸ್ಬೆಂಡ್ಗೆ ಒಂದು ಸ್ವಲ್ಪ ನಿಂಬೆಹಣ್ಣಿನ ರಸ ಮತ್ತು ಅರಿಶಿನ ಹಾಟ್ ವಾಟರ್ ಎಲ್ಲ ಹಾಕಿ ಕೊಡ್ತಾ ಇದ್ದೀನಿ. ಇದಂದರೆ ನಮ್ಮ ಮಕ್ಕಳು, ಹಸ್ಬೆಂಡ್ ಈ ಮೂರು ಜನ ಇದನ್ನು ಕುಡಿತಾರೆ. ನನಗೆ ನಿಂಬೆಹಣ್ಣು ಹಾಕ್ಕೊಂಡು ನೀರು ಕುಡಿದ್ಬಿಟ್ರೆ ಒಂಥರ ಗ್ಯಾಸ್ಟ್ರಿಕ್ ಫಾರ್ಮ್ ಆಗಿಬಿಡುತ್ತೆ, ಅದಕ್ಕೋಸ್ಕರ ನಾನು ಅದನ್ನು ಕುಡಿಯಲ್ಲ. ಇವಾಗ ನಾನು ಟೀನ ಪ್ರಿಪೇರ್ ಮಾಡ್ಕೊಂಡು ಕುಡಿತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ನಮ್ಮ ಎಣ್ಗಾಯಿ ಸಾಂಬಾರಂತೂ ರೆಡಿ ಆಯಿತು. ನಾನು ತುಂಬ ಗಟ್ಟಿಯಾಗಿ ಮಾಡಿಲ್ಲ, ಅಂದರೆ ಒಂದೊಂದು ಥರ ಒಂದು ಒಬ್ಬೊಬ್ಬರು ಒಂದೊಂದು ಥರ ಮಾಡ್ತಾರೆ. ಸ್ವಲ್ಪ ಜನ ನೀರಿಗೆ ಮಾಡ್ತಾರೆ, ಸ್ವಲ್ಪ ಜನ ಗಟ್ಟಿಯಾಗಿ ಮಾಡ್ತಾರೆ. ನಾನು ಮೀಡಿಯಮ್ ಕನ್ಸಿಸ್ಟೆನ್ಸಿಯಾಗಿ ಮಾಡ್ಕೊತೀನಿ. ಇವಾಗ ಎಲ್ಲ ಬ್ರೇಕ್ಫಾಸ್ಟು ಆಯಿತು, ಮಧ್ಯಾಹ್ನ ಲಂಚ್ಗೂ ಅದೇನೇ ಚಪಾತಿ ಅದೇ ಇರುತ್ತೆ, ಆಮೇಲೆ ತಿನ್ಕೊಳ್ಳೋಣ. ಇವಾಗ ನಾನು ಕಿಚನ್ ಕ್ಲೀನ್ ಮಾಡೋಣ ಅಂತ ಹೇಳಿ ಪ್ಲ್ಯಾನ್ ಮಾಡಿಕೊಂಡು ಇವಾಗ ರೆಡಿ ಆಗಿದ್ದೀನಿ ಫ್ರೆಂಡ್ಸ್. ಟೈಮ್ ಬಂದುಬಿಟ್ಟು ಲೆವೆನ್ ಓ ಕ್ಲಾಕ್ ಆಗಿದೆ. ಇವಾಗ ಶುರು ಮಾಡಿಕೊಂಡ್ರೆ ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ, ಬಟ್ ತುಂಬಾ ಧೂಳಾಗ್ಬಿಟ್ಟಿದೆ. ಅರೌಂಡ್ ಒಂದು ನಾಲ್ಕೈದು ತಿಂಗಳಾಯಿತು ಡೀಪ್ ಕ್ಲೀನ್ ಮಾಡಿಬಿಟ್ಟು. ಬಟ್ ಮೇಲ್ಮೇಲೆ ಕ್ಲೀನ್ ಮಾಡ್ಕೊತಾನೆ ಇರ್ತೀನಿ, ಫುಲ್ಲು ಡೀಪಾಗೆ ಕ್ಲೀನ್ ಮಾಡಬೇಕು ಅಂತ ಹೇಳಿ ಅಂದ್ಕೊಂಡು ಇವಾಗ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ನೋಡಿ ಫ್ರೆಂಡ್ಸ್, ಎಷ್ಟು ಮೆಸ್ಸಿ ಆಗಿಬಿಟ್ಟಿದೆ ಅಂತ ಹೇಳಿ ಎಲ್ಲೆದಲ್ಲೇ ಇದೆ. ಎಕ್ಸ್ಪೆಷಲಿ ವಾಷಿಂಗ್ ಮಿಷಿನ್ ಕೂಡ ಸಿಕ್ಕಾಪಟ್ಟೆ ಗಲೀಜಾಗ್ಬಿಟ್ಟಿದೆ, ಅದನ್ನೆಲ್ಲ ಫುಲ್ ಕ್ಲೀನ್ ಮಾಡಬೇಕು. ಫಸ್ಟು ಕಿಚನ್ ಕ್ಲೀನ್ ಮಾಡಿ ಆಮೇಲೆ ವಾಷಿಂಗ್ ಮಿಷಿನು. ಸೊ ಬನ್ನಿ, ಇವಾಗ ಒಂದೊಂದು ಕಡೆ ಒಂದೊಂದು ಕಡೆ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಆ್ಯಂಡ್ ನಾನೆಲ್ಲ ಕ್ಲೀನ್ ಮಾಡಿಕೊಂಡು ವೀಡಿಯೋ ಶೂಟ್ ಮಾಡಿಕೊಂಡ್ರೆ ತುಂಬಾ ಲೇಟ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾನು ಒಂದು ಸೈಡೆಲ್ಲ ನಾನು ಸ್ಕಿಪ್ ಮಾಡಿಬಿಟ್ಟಿದ್ದೀನಿ. ಇವಾಗ ಮಾತ್ರ ಇಲ್ಲೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಇದು ಕಿಚನ್ ಕೌಂಟರ್ ಟಾಪು ಮತ್ತು ಬ್ಯಾಕ್ ಸೈಡ್ ಇದೆಲ್ಲ ಏನಿದೆ ಇದು ನಾ I think one and half month ಹಿಂದ್ಗಡೆ ಏನೋ ನಾನು ಕ್ಲೀನ್ ಮಾಡಿದ್ದೆ, ಅದಕ್ಕೋಸ್ಕರ ಜಾಸ್ತಿ ಜಿಡ್ಡು ಏನೂ ಆಗಿಲ್ಲ. ನಾನಿಲ್ಲಿ ಕಿಚನ್ ಕ್ಲೀನ್ ಮಾಡೋಕ್ಕೆ ಯಾವುದೇ ಥರ ಪ್ರಾಡಕ್ಟ್ಸ್ ಅಂತೂ ಯೂಸ್ ಮಾಡಿಲ್ಲ. ನಾನು ಯೂಸ್ ಮಾಡಿರೋದು ಒಂದೇ ಒಂದೇ, ಅದು ಕ್ಲಿನಿಕ್ ಪ್ಲಸ್ ಶಾಂಪು. ಅದನ್ನು ನೀರಲ್ಲಿ ಹಾಕಿಬಿಟ್ಟು ಆಮೇಲೆ ಬಟ್ಟೆಲೆಲ್ಲ ಅದ್ಬಿಟ್ಟು ನೀಟಾಗಿ ಚೆನ್ನಾಗಿ ಒರೆಸಿದ್ದೀನಿ, ಚೆನ್ನಾಗಿ ಕ್ಲೀನ್ ಆಗಿದೆ. ಫಸ್ಟು ಒದ್ದೆ ಬಟ್ಟೆಲೆಲ್ಲ ನೀಟಾಗಿ ಒರೆಸ್ಕೊಂಡು ಆಮೇಲೆ ವೆಟ್ ಕ್ಲಾತಲ್ಲೆಲ್ಲ ಒರೆಸ್ಕೊಂಡ್ರೆ ಕ್ಲೀನ್ ಆಗುತ್ತೆ. ಶಾಂಪೂದ್ರಲ್ಲಿ ನಾವು ಕ್ಲೀನ್ ಮಾಡಿದ್ರೆ ಸಖತ್ ಕ್ಲೀನ್ ಆಗುತ್ತೆ ಫ್ರೆಂಡ್ಸ್. ನಿಮ್ಗೆ ಗೊತ್ತಿಲ್ಲ ಅಂದರೆ ಒಂದ್ಸತಿ ಟ್ರೈ ಮಾಡಿ ನೋಡಿ. ಹೆಣ್ಮಕ್ಳಿಗೆ ಮನೆ ಕ್ಲೀನ್ ಆಯಿತು ಅಂದರೆ ಅದು ಎಷ್ಟು ನೆಮ್ಮದಿ ಇರುತ್ತೆ ಅಂದರೆ ಅಷ್ಟು ನೆಮ್ಮದಿ ಇರುತ್ತೆ. ನಿಜನಾ ಅಲ್ವಾ? ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ಸ್ ಮಾಡಿ. ಸೊ ಬೆಡ್ರೂಮ್ ಎಲ್ಲ ಕ್ಲೀನ್ ಆಯಿತು, ಹಾಲೆಲ್ಲ ಕ್ಲೀನ್ ಆಯಿತು, ಫೈನಲಿ ಕಿಚನ್ ಕೂಡ ಕ್ಲೀನ್ ಆಯಿತು. ಇನ್ನು ಒಂದೇ ಒಂದು ಪೆಂಡಿಂಗ್ ಇದೆ ಫ್ರೆಂಡ್ಸ್, ಅದು ಏನಂತಂದರೆ ವಾಷಿಂಗ್ ಮಿಷನ್ ತುಂಬಾ ಗಲೀಜಾಗ್ಬಿಟ್ಟಿದೆ. ಸೊ ಅದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಬಟ್ ಅದು ಟೈಮ್ ಮೇ ಬಿ ಸಾಕಾಗಲ್ಲ ಅನಿಸುತ್ತೆ, because ನಾನು ತರ್ಟಿ ಫಸ್ಟ್ ಊರಿಗೆ ಹೋಗೋ ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಅತ್ತೆಯವ್ರ ಊರಿಗೆ ಹೋಗಬೇಕು, ಹಸ್ಬೆಂಡ್ ಮನೆಗೆ. ಇನ್ನು ಫೈನಲಿ ಇಲ್ಲಿ ನಾನು ಕಿಚನ್ ಸ್ಟವ್ನ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಸೊ ಕಿಚನ್ ಸ್ಟವ್ ಅಂತೂ ಬೇಗ ಬೇಗ ಕ್ಲೀನ್ ಮಾಡಿಕೊಂಡು ಇನ್ನು ಸಿಂಕ್ ಒಂದು ಕ್ಲೀನ್ ಮಾಡಿಬಿಟ್ರೆ ಮುಗ್ದೇ ಹೋಗುತ್ತೆ ಫ್ರೆಂಡ್ಸ್. ಎಷ್ಟು ಅಂದರೆ ನೋಡಲಿಕ್ಕೆ ಏನು ಸ್ವಲ್ಪ ಇದೆ ಬಿಡು, ಬೇಗ ಮಾಡ್ಕೋಬೋದು ಅಂತ ಅಂದ್ಕೊಂಡ್ರೆ ಮಾಡ್ತಾಯಿದ್ರೆ ಮಾಡ್ತಾಯಿದ್ರೆ ಇನ್ನೂ ಬರ್ತಾನೆ ಇರುತ್ತೆ ಕೆಲಸ. ನಿಜನಾ ಅಲ್ವಾ ಫ್ರೆಂಡ್ಸ್? ಗ್ಯಾಸ್ ಸ್ಟವ್ ಅಂತೂ ಪ್ರತಿದಿನ ನಾವು ಒರೆಸ್ಕೊಂಡ್ಲೇಬೇಕು, ಒರೆಸ್ಕೊಂಡ್ರೇ ತುಂಬಾ ಚೆನ್ನಾಗಿರುತ್ತೆ. ನಾನಂತೂ ಇವಾಗ ಒಂದು ಸಿಕ್ಸ್ ಇಯರ್ಸಿಂದ ಯೂಸ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ರಿಯಲಿ ತುಂಬಾ ಚೆನ್ನಾಗಿ ಬಂದಿದೆ.
ಬಟ್ ನಾನಂತೂ ಡೈಲಿ ಒರೆಸ್ಕೊತಾ ಇದ್ದೀನಿ. ಬೆಳಗ್ಗೆ ಅಡುಗೆ ಮಾಡಿದಾಗ ಆಗಿಲ್ಲ ಟೈಮ್ ಅಂದ್ರೂ ಈವ್ನಿಂಗ್ ಅಂತೂ ಪಕ್ಕಾ ನಾನಂತೂ ಕ್ಲೀನ್ ಮಾಡ್ಕೊತೀನಿ, ತುಂಬಾ ಚೆನ್ನಾಗಿರುತ್ತೆ. ಮತ್ತು ನೋಡಿ, ಫೈನಲಿ ನಮ್ಮ ಕಿಚನ್ ಕಿಚನ್ ಕ್ಲೀನಿಂಗ್ ಅಂತೂ ಆಗೇ ಹೋಯಿತು. ಬಟ್ ಈಗ ಟೈಮ್ ಬಂದುಬಿಟ್ಟು ಫೋರ್ ಓ ಕ್ಲಾಕ್ ಆಗಿದೆ. ಎಷ್ಟು ಚೆನ್ನಾಗಿ ಬಂದಿದೆ, ಎಲ್ಲ ಫುಲ್ ಕ್ಲೀನ್ ಆಗಿಬಿಟ್ಟಿದೆ. ಇಷ್ಟೆಲ್ಲ ಕ್ಲೀನ್ ಮಾಡಿದ್ಮೇಲೆ ಮತ್ತೆ ಅಡುಗೆ ಮಾಡಿ ಅಡುಗೆ ಮನೇನ ಎಲ್ಲ ಮೆಸ್ಸಿ ಮಾಡಬೇಕು ಅನ್ನೋ ಮನಸ್ಸೇ ಬರಲ್ಲ. ಬಟ್ ಏನೂ ಮಾಡೋಕ್ಕಾಗಲ್ಲ, ಅಡುಗೆ ಮಾಡಲೇಬೇಕಲ್ಲ, ಮತ್ತು ಮೆಸ್ಸಿ ಆಗಲೇಬೇಕು. ಸೊ ಅಷ್ಟೇ ಫ್ರೆಂಡ್ಸ್, ಹೆಣ್ಮಕ್ಳದ್ದು ನಾವು ಮಾಡ್ತಾ ಇರ್ತೀವಿ, ಮತ್ತು ಮೆಸ್ಸಿ ಆಗ್ತಾನೆ ಇರುತ್ತೆ. ಟ್ವೆಂಟಿ ಫೋರ್ ಅವರ್ಸು ನಾವು ಮೆಸ್ಸಿ ಆಗಿರೋದನ್ನೇ ಕ್ಲೀನ್ ಮಾಡ್ಕೊಂಡಿದ್ರೆ ನಮ್ಮ ಮೈಂಡ್ ಕೂಡ ಮೆಸ್ಸಿ ಆಗಿಬಿಡುತ್ತೆ. ಸೊ ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅನಿಸುತ್ತೆ. ಇಷ್ಟ ಆಗಿದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ, ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.